ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ತಂದೆ ಬರ್ತಾರೆ ಚಂದ್ರನನ್ನು ನೋಡಲಿಕ್ಕೆ ಅಂದ್ಬಿಟ್ಟು. ಆತನ ಹೆಸರು ಕೂಡ ಚಂದ್ರಶೇಖರ ಅಂತಲೇ ಇರುತ್ತೆ. ಇವಳಿಗೆ ಬಹಳ ಸಂತೋಷ ಆಗುತ್ತೆ. ತಂದೆ ಜೊತೆಗೆ ಆನಂದವಾಗಿ ಮಾತಾಡ್ಕೊಂಡಿರ್ತಾಳೆ. ಆಮೇಲೆ ಅವರನ್ನು ಕೇಳ್ತಾಳೆ, ನಿಮಗೆ ಎಷ್ಟು ಮಕ್ಕಳು ಅಂತೆಲ್ಲ ಕೇಳಿಬಿಟ್ಟು, ನಿಮ್ಮ ಮಗಳಿಗೆ ಮದುವೆ ಮಾಡಿದ್ದೀರಾ ಅಪ್ಪ ಅಂತ ಕೇಳಿದಾಗ ಅವರು ಒಂದು ಗಳಿಗೆನಲ್ಲೇ ಬೆಳದಿಂಗಳ ಹಾಗೆ ನಗ್ತಾ ಹೇಳ್ತಾನೆ. ಇವಳು ಕೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಇಲ್ಲಮ್ಮ, ನೀನು ಒಳ್ಳೆ ಹುಚ್ಚು ಹುಡುಗಿ ಅನಿಸುತ್ತೆ, ಈ ವರ್ಷ ಮಾಡಬೇಕು ಅಂತಿದ್ದೀನಿ, ಸುಮಾರಾಗಿ ವರ ಗೊತ್ತಾದ ಹಾಗೇ, ಆದರೆ ಇನ್ನೂ ಈಗಲೇ ಹೇಳೋಕ್ಕಾಗೋದಿಲ್ಲ, ಆದಮೇಲೆ ಆಯಿತು ಅಂತ ಹೇಳ್ಬೋದು, ನಾನಿನ್ನು ಹೊರಡಲಾ ಅಂತ ಹೇಳಿಬಿಟ್ಟು ಹೊರಡಲಿಕ್ಕೆ ಎದ್ದು ನಿಂತ್ಕೊತಾರೆ. ಅಪ್ಪ ಹೊರಟೇ ಬಿಟ್ರಾ, ಇವತ್ತೊಂದು ದಿನ ಇರೋಕ್ಕಾಗಲ್ವಾ ಅಂತ ಮಗಳು ಕೇಳ್ತಾಳೆ. ಇಲ್ಲಮ್ಮ, ಎಷ್ಟೋ ವರ್ಷದ ಆಸೆ ಇವತ್ತು ಕೈಗೂಡಿದೆ, ನಾನು ಈಗ ತುಂಬಿದ ಸಂಸಾರಿ, ಜವಾಬ್ದಾರಿ ಜಾಸ್ತಿ, ಇಲ್ಲಿ ನಿಲ್ಬಾರ್ದಮ್ಮ ನಾನು ಅಂತ ಹೇಳಿದಾಗ ಚಂದ್ರನಿಗೆ ಒಂದು ಕ್ಷಣ ಕಣ್ಣು ತುಂಬಿ ಬರುತ್ತೆ. ಅಪ್ಪ, ನೀವಿನ್ನ ನಮ್ಮನ್ನು ಮರೆತು ಬಿಡ್ತೀರಾ ಅಂತ ಹೇಳಿದಾಗ ಅವಳ ಕಂಠನೂ ಕೂಡ ಬಿಗಿದು ಬರುತ್ತೆ. ತಂದೆಗೂ ಹಾಗೆ ಆಗುತ್ತೆ. ಇಲ್ಲ ಮಗು, ನಾ ಯಾವತ್ತೂ ನಿನ್ನ ಮರೆಯೋಲ್ಲಮ್ಮ, ನನ್ನ ಎರಡನೇ ಮಗಳು ಸರಸು ಕೂಡ ನಿನ್ನ ಹಾಗೆ ಇದ್ದಾಳೆ, ದಿನ ನಿನ್ನದೇ ನೆನಪಾಗತ್ತೆ. ನಾನು ನಿನಗೆ ಜನ್ಮ ಕೊಟ್ಟ ತಂದೆ ನಿಜ, ಆದರೆ ಏನೂ ಮಾಡಿಲ್ಲ ನಾನು. ಈಗ ಹೇಳಮ್ಮ, ನಾ ಏನು ಮಾಡಲಿ ನಿನಗೆ ಅಂತ ಹೇಳಿದಾಗ ಚಂದ್ರ ನಿಧಾನವಾಗಿ ಹೇಳ್ತಾಳೆ, ಅಪ್ಪ ನಿಮ್ಮ ಗುರುತಾಗಿ ನನಗೇನಾದರೂ ಕೊಡಿ ಅಂತ. ಅವರು ಅತ್ತಿತ್ತ ನೋಡ್ತಾರೆ. ಏನು ಮಾಡಲಮ್ಮ, ಉಂಗುರ ವಾಚು ಎರಡು ಬಿಟ್ಟು ಮತ್ತೇನೂ ತಂದಿಲ್ಲ ನಾನು ಅಂತ ಅಂದಾಗ ಅಂತ ಇವಳು ಒಂದು ಕ್ಷಣ ಯೋಚನೆ ಮಾಡ್ತಾಳೆ. ವಾಚು ನನ್ನ ಹತ್ರ ಇದೆ, ಅದು ಅಲ್ಲದೆ ನಿಮ್ಮ ವಾಚು ಒಳ್ಳೆ ಕಾಕ್ ಟವರ್ ಇದ್ದ ಹಾಗಿದೆ, ಅದೇನು ನಂಗೆ ಬೇಡ ಅಂತ ಅಂದಾಗ, ಸರಿ ಹಾಗಾದರೆ ಈ ಉಂಗುರ ತೊಗೊಂಬ, ನಿನ್ನ ಬೆರಳಿಗೆ ಇದು ಸರಿ ಹೋಗುತ್ತೆ, ಆದರೆ ಚಂದ್ರ ಇದನ್ನು ಮಾತ್ರ ತುಂಬ ಜೋಪಾನವಾಗಿ ಇಟ್ಕೋಬೇಕಮ್ಮ ಅಂಥೇಳಿ ತಂದೆ ಹೇಳಿದಾಗ, ಯಾಕಪ್ಪ ಅಂತ ಮಗಳು ಕೇಳ್ತಾಳೆ. ಇದು ಒಳ್ಳೆ ವಜ್ರದ ಉಂಗುರ, ಇದು ಅಲ್ಲಿ ಇಲ್ಲಿ ಇಡಬೇಡ ಅಂದಹಾಗೆ ಯಾಕೆ ನೀನು ಯಾವುದು ಒಡವೆ ಹಾಕ್ಕೊಂಡಿಲ್ಲ ಅಂತ ತಂದೆ ಕೇಳಿದಾಗ ಮಗಳು ಹೇಳ್ತಾಳೆ, ಒಡವೆ ನಂಗೆ ಇಷ್ಟ ಇಲ್ಲ ಅಪ್ಪ, ಆದರೆ ನೀವು ಕೊಟ್ಟಿರೋ ಈ ಉಂಗುರವನ್ನು ಮಾತ್ರ ನಾನು ಯಾವಾಗಲೂ ಇಟ್ಕೊಂಡೇ ಇರ್ತೀನಿ ಅಂತ ಮಗಳು ಹೇಳ್ತಾಳೆ. ಹೇಳ್ತಾನೆ ಅದನ್ನು ತನ್ನ ಎಡಗೈನ ಬೆರಳಿಗೆ ಹಾಕ್ಕೋತಾಳೆ. ಅದು ಸರಿಯಾಗಿ ಕೂತಿರುತ್ತೆ. ಅವಳು ತಕ್ಷಣ ಕೇಳ್ತಾಳೆ, ನಿಮ್ಮ ಉಂಗುರ ಎಲ್ಲಿ ಅಂತ ಅಮ್ಮ ಕೇಳಿದ್ರೆ ಏನು ಹೇಳ್ತೀರಾ ಅಪ್ಪ ಅಂದಾಗ ಆತನಿಗೂ ಕೂಡ ಮಡದಿಯ ನೆನಪು ಬರುತ್ತೆ. ಮೇಲೆ ನಗ್ತಾನೆ ಹೇಳ್ತಾನೆ, ಏನಾದರೂ ಹೇಳ್ತೀನಿ ಬಿಡು ನಾನಿಲ್ಲ ಅಂತ ಹೇಳಿದಾಗ ಗಡಿಯಾರದಲ್ಲಿ 12 ಗಂಟೆ ಬಡುತ್ತೆ. ಅಂದರೆ ಸಮಯ ಆಗಲೇ 12 ಗಂಟೆ ರಾತ್ರಿ ಆಗಿರುತ್ತೆ. ಮಗಳ ಕೈ ಹಿಡಿದು ತಂದೆ ಕೆಳಗಿಳಿದು ಬರ್ತಾರೆ. ಅಲ್ಲಿ ನೆಲದ ಮೇಲೆ ಅಪರ್ಣ ತಲೆ ಮೇಲೆ ಕೈ ಹೊತ್ತು ಕೂತಿರ್ತಾಳೆ. ಇವರಿಬ್ಬರನ್ನು ನೋಡಿ ತಕ್ಷಣ ಎದ್ದು ನಿಂತ್ಕೊತಾಳೆ. ನಾನಿನ್ನು ಹೊರಡ್ಲಾ ಅಪರ್ಣ ಅಂತ ಬಹಳ ಮೆಲ್ಲವಾಗಿ ಚಂದ್ರಶೇಖರ ಕೇಳಿದಾಗ, ಚಂದ್ರ ಈಗಲೂ ಕೂಡ ಅವ್ರ ಕೊರಳಿಗೆ ಜೋತ್ಕೊಂಡೇ ಇರ್ತಾಳೆ. ಅಪರ್ಣ ಈ ಅಪೂರ್ವ ನೋಟವನ್ನು ಕಣ್ತುಂಬ ನೋಡ್ತಾಳೆ. ತನ್ನ ಜನ್ಮದಲ್ಲಿ ಒಂದೇ ಸಲವೋ ಏನೋ ಈ ತಂದೆ ಮಕ್ಕಳ ಮಿಲನವನ್ನು ನೋಡೋದು ಅಂತ ಅಂದ್ಕೊತಾಳೆ. ಮತ್ತೆ ಅವಳ ಕಣ್ಣು ತುಂಬಿ ಬರುತ್ತೆ. ಸುಮಾರು 20 ವರ್ಷಗಳ ಹಿಂದೆ 25ರ ತುಂಬು ತಾರುಣ್ಯದ ಚಂದ್ರಶೇಖರ ಅಡ್ಡಲುಂಗಿ, ಶರ್ಟು, ಚಪ್ಪಲಿ ಧರಿಸಿ ತನ್ನ ತಾಯಿಗೂ ತಿಳಿದಿರೋ ಹಾಗೆ ಕಡು ಕತ್ಲೆಯಲ್ಲಿ ಬಂದು ತನ್ನನ್ನು ಬಿಗಿದಪ್ಪಿ ಮುದ್ದಿಸ್ತಿದ್ದ. ಆ ಅಲಭ್ಯ ಸುಖವನ್ನು ನೆನೆದು ಈಗಲೂ ಕೂಡ ಅಪರ್ಣ ಮೈದೂಗ್ತಾಳೆ. ಆಯಿತು, ಕೇವಲ 4-6 ತಿಂಗಳು ಮಾತ್ರ ಆ ಕತ್ಲೆ ನಾಟಕ ನಡೆಯುತ್ತೆ. ಮುಂದೆ ಎರಡೂ ಕಡೆಯೂ ಲಗಾಮು ಬಿಗಿಯಲ್ಪಡುತ್ತೆ. ಪ್ರೇಮಿಗಳು ಅಗಲಲೇಬೇಕಾಯಿತೆ. ಚಂದ್ರಶೇಖರ ಸಪತ್ನಿಕನಾಗ್ತಾನೆ, ಸುಖಿ ಆಗ್ತಾನೆ. ಆದರೆ ಅಪರ್ಣ ಸುಖಿ ಆಗೋದಿಲ್ಲ. ಕನಕಾಭಿಷೇಕ ಅವಳಿಗಾಗತ್ತೆ, ಆದರೆ ಅವಳು ಅಸುಖಿ. ಏಕೆಂತಂದರೆ ಹುಲ್ಲು ಮೆದೆಯಂಥ ಶೆಟ್ಟರ ಹಣ್ಣು ಮೀಸೆ ಅವಳ ಮುಖದ ಹತ್ರ ಬಂದಾಗ ಅವಳು ಬಹಳ ಅಂತರ್ಮುಖಿ ಆಗ್ತಾ ಇರ್ತಾಳೆ. ಚಂದ್ರಶೇಖರನನ್ನು ಮನಸ್ಸಿನಲ್ಲೇ ಒಂದುಗೂಡಿಸ್ತಾ ಇರ್ತಾಳೆ ಮನಸ್ಸಿನಲ್ಲಿ. ಹೀಗೆ ದಿನ ಸರಿತಾ ಇರುತ್ತೆ. ಇದೆಲ್ಲ ತಕ್ಷಣ ಅಪರ್ಣನಿಗೆ ಮತ್ತು ಚಂದ್ರನಿಗೂ ಕೂಡ ನೆನಪಾಗತ್ತೆ. ಸರಿ, ನಾನು ಬರಲಾ ಅಪರ್ಣ ಅಂತ ಚಂದ್ರಶೇಖರ ಕೇಳಿದಾಗ, ಇವತ್ತೊಂದಿನ ಇರೋಕ್ಕಾಗಲ್ವ ಇಲ್ಲಿ ಅಂತ ಬೇಡ್ಕೊಳ್ಳೋ ಹಾಗೆ ಅಪರ್ಣ ಕೇಳ್ತಾಳೆ. ಇಲ್ಲ ಅಪರ್ಣ, ಬೆಳಗಿನ ಜಾವಕ್ಕೆ ನಾವು ಊರು ಬಿಡಬೇಕು, ನಿಮ್ಮನ್ನು ನೋಡಬೇಕು ಅಂತ ಇತ್ತು ಮನಸ್ಸಿಗೆ, ನೋಡಿ ಆಯಿತು. ಹೀಗೆ ಮತ್ತೆ ಯಾವಾಗಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತ ಬರ್ತೀನಿ ಅಂತ ಆತ ಹೇಳ್ತಾನೆ. ಅಪರ್ಣ ಮೌನದಿಂದ ತಲೆ ತೂಗ್ತಾಳೆ. ಆದರೆ ಚಂದ್ರ ಮಾತ್ರ ಅವರ ಕೊರಳಿಗೆ ಹಾರವಾಗಿ ಹಾಗೇ ಇರ್ತಾಳೆ. ಅವರು ಕೂಡ ಮಗಳನ್ನು ತಬ್ಬಿ ಹಿಡ್ಕೊಂಡಿರ್ತಾರೆ. ಮನೆಯಲ್ಲಿ ಅವರ ಮಕ್ಕಳು ಎಳೆತನದಲ್ಲಿ ತಂದೆಯ ತೊಡೆಯೇರಿ ಹೆಗಲೇರಿ ಕುಣಿತಾ ಇರ್ತಾರೆ. ಇವರು ಕೂಡ ಮಕ್ಕಳನ್ನ ಎತ್ತಿ ಮುದ್ದಾಡಿಸ್ತಾ ಇರ್ತಾರೆ. ಆದರೆ ಈಗ ಆ ಮಕ್ಕಳು ಕೂಡ ಎಲ್ಲ ದೊಡ್ಡವರಾಗಿದ್ದಾರೆ, ಎಲ್ಲರೂ ದೂರ ದೂರ ಇರ್ತಾರೆ. ಇವರಾಗಿ ತೀರಾ ಹತ್ತಿರ ಅವರನ್ನು ಕರೆದದ್ದು ಇಲ್ಲ, ಅವರಾಗಿ ಬಂದಿದ್ದು ಇಲ್ಲ. ಆದರೆ ಇಲ್ಲಿ ನೋಡಿದ್ರೆ ಈ ಅಪರೂಪದ 20 ವರ್ಷದ ಮಗಳು ಅವ್ರ ಕೊರಳಿಗೆ ಜೋತು ಬಿದ್ದಿರ್ತಾಳೆ. ಈ ದೊಡ್ಡ ಕೂಸನ್ನು ಅವರು ವಾತ್ಸಲ್ಯದಿಂದ ಅಪ್ತಾರೆ, ಮುದ್ದಾಡ್ತಾರೆ. ಕಿತ್ಕೊಂಡ್ರೂ ಹೋಗೋಕ್ಕೆ ಮನಸ್ಸು ಬರೋದಿಲ್ಲ. ಈ ಕೂಸು ಬಿಡವಲ್ದು, ಮುದ್ದುಗರಿತಾಳೆ ಚಂದ್ರ. ಇಷ್ಟು ಹೊತ್ತಲ್ಲಿ ಎಲ್ಲಿ ಹೋಗ್ತೀರಾ ಅಪ್ಪ, ಇಲ್ಲೇ ಇರಿ ಅಂದಾಗ, ಹೋಟ್ಲಿಗೆ ಹೋಗ್ತೀನಮ್ಮ, ಲಾರಿ ಅಲ್ಲೇ ಇದೆ ಅಂತ ಅಂದಾಗ, ನಿಮ್ಮ ಜೊತೆ ಬಂದಿದ್ನಲ್ಲ ಆ ಹುಡುಗ ಯಾರು ಅಂತ ಕೇಳಿದಾಗ ಅವ್ರಿಗೆ ನಗು ಬರುತ್ತೆ, ನಕ್ಕು ಬಿಡ್ತಾರೆ. ಅದು ಯಾರೋ ಗೊತ್ತಿಲ್ಲಮ್ಮ, ಈ ಬೀದಿಲಿ ಹೋಗ್ತಾ ಇದ್ದ, ಅವನ್ನ ಕೇಳಿ ತಿಳ್ಕೊಂಡೆ ಅಷ್ಟೇ ಅಂತ ಹೇಳ್ತಾರೆ. ಆನಂತರ ಮೆಲ್ಲಗೆ ಮಗಳ ವಾತ್ಸಲ್ಯದ ಸಂಕೋಲದಿಂದ ಬಿಡಿಸ್ಕೊತಾರೆ. ಕಚ್ಚೆ ಪಂಚೆ, ಕರಿ ಕೋಟು, ಪಂಪ್ ಶೂ ಧರಿಸಿ ನಿಂತಹ ಈ ಪ್ರೌಢ ಚಂದ್ರಶೇಖರಯ್ಯನನ್ನು ಕಣ್ತುಂಬ ನೋಡ್ತಾಳೆ ಅಪರ್ಣ. ನಾನು ಮುದುಕಿ ಆಗಿಬಿಟ್ಟಿದ್ದೀನಿ, ಅವರು ಹಾಗೇ ಇದ್ದಾರೆ ಅಂತ ಅವಳಿಗೆ ಅನಿಸುತ್ತೆ.
ತಂದೆ ಕೇಳ್ತಾರೆ, ಮಗು ನೀನು ಏನು ಓದ್ತಾ ಇದೀಯಮ್ಮ ಅಂತ. ಅವಳು ಹೇಳ್ತಾಳೆ, BA ಮೊದಲನೇ ವರ್ಷ ಅಪ್ಪ, ನಾನು ಡಿಗ್ರಿ ತೊಗೊಂಡೇ ತಗೋತೀನಿ ಅಂತ ಹೇಳಿದಾಗ, ಹಾಗೆ ಮಾಡಮ್ಮ, ನಿಮ್ಮಮ್ಮ ಹೇಳಿದ ಹಾಗೆ ಕೇಳು, ನಾ ಇನ್ನು ಬರಲ್ಲ ಅಂತ ಹೇಳಿಬಿಟ್ಟು ಮಗಳ ತಲೆಯನ್ನು ಸವರಿ ಕೊನೆ ಬಾರಿಗೆ ಅನ್ನೋ ಹಾಗೆ ಅಪರ್ಣನ ಮುಖವನ್ನು ನೋಡಿ ಹೊಸಲನ್ನು ದಾಟ್ತಾರೆ. ಅವಳು ತಲೆ ಮೇಲೆ ಸೆರಗೆಳ್ಕೊಳ್ತಾಳೆ, ಕಣ್ಣನ್ನು ಕೆಳ ಮಾಡಿ ನಿಂತ್ಕೊಂಡಿರ್ತಾಳೆ. ಚಂದ್ರ ಬಾಗಿಲಲ್ಲಿ ನಿಂತು ಹೊರಗಡೆಗೆ ನೋಡ್ತಾಳೆ. ಗಂಟೆ 12 ಮೀರಿ ಹೋಗಿರುತ್ತೆ, ನಿರ್ಜನವಾಗಿರುತ್ತೆ ರಸ್ತೆ. ಅವರು ಎಷ್ಟೇ ಮೆಲ್ಲಗೆ ಹೆಜ್ಜೆ ಹಾಕಿದ್ರೂ ಕೂಡ ಆ ಬೂಟಿನ ಟಕ ಟಕ ಶದ್ದು ಅಲ್ಲಿದ್ದವ್ರನ್ನೆಲ್ಲರನ್ನೂ ಎಬ್ಸೋಕ್ಕೆ ಸಾಕಾಗುತ್ತೇನೋ ಅನ್ನೋಷ್ಟು ಜೋರಾಗಿ ಕೇಳಿಸ್ತಾ ಇರುತ್ತೆ. ಚಂದ್ರ ಉದ್ದಕ್ಕೂ ನೋಡ್ತಾಳೆ. ದೂರದ ಮೂಲೆ ದೀಪದ ಬೆಳಕಲ್ಲಿ ಕಾಣಿಸ್ಕೊಂಡು ಮತ್ತೆ ಕತ್ತಲೆಯಲ್ಲಿ ತಂದೆ ಮರೆ ಆಗ್ತಾರೆ. ಇನ್ನು ಇವಳು ಒಳಗಡೆಗೆ ಬಂದು ಬಾಗಿಲು ಹಾಕಲಿಕ್ಕೆ ಅಂತ ಹವಣಿಸ್ತಾಳೆ. ತಕ್ಷಣ ಅವಳ ಎದೆಗೆ ದಡ್ಡಂದಂಗೆ ಆಗುತ್ತೆ. ಏಕೆ ಅಂತಂದರೆ ಲಲಿತನ ಮನೆ ಮಹಡಿಯ ದೀಪ ತುಂಬ ಪ್ರಕಾಶಮಾನವಾಗಿ ಉರಿತಿರುತ್ತೆ. ಸೋಮು ಕಿಟಕಿಯಲ್ಲಿ ಮುಖ ಇಟ್ಟು ಚಂದ್ರಳ ಮನೆಯಲ್ಲಿ ನಡೆದಿದ್ದ ಈ ಕಾರ್ಬಾರನ್ನೆಲ್ಲ ನೋಡ್ತಾ ಇರ್ತಾನೆ. ಅವಳಿಗೆ ಬಹಳ ನೋವಾಗುತ್ತೆ. ಛೇ, ಇದನ್ನೆಲ್ಲ ಸೋಮು ನೋಡಿಬಿಟ್ನೋ ಏನೋ, ಏನು ತಿಳ್ಕೊಂಡನೋ ಏನೋ, ಅಯ್ಯೋ ದೇವರೇ, ಇಲ್ಲ ಆದದ್ದೊಂದು ಅವ್ನು ತಿಳ್ಕೊಂಡಿರೋದೊಂದು ಆಗಿದ್ದರೆ ಅವನಿಗಿದೆಲ್ಲ ಹೇಗೆ ಹೇಳೋದು ಅಂಥೇಳಿ ಅಂದ್ಕೊಳ್ತಾಳೆ. ಪರೀಕ್ಷೆ ದಿನ ರಾತ್ರಿಯೆಲ್ಲ ಓದ್ತಾನೋ ಏನೋ ಅಂತ ಕಾಣುತ್ತೆ ಅಂತ ಯೋಚನೆ ಮಾಡಿಕೊಂಡು ಬಾಗಿಲು ಹಾಕ್ತಾಳೆ. ತಾಯಿ ಹಾಗೆ ನಿಂತಿರ್ತಾಳೆ. ಅಮ್ಮ ಅಂತ ಮಗಳು ಕೂಗಿದ್ರು ಕೂಡ ಆಕೆ ಯಾವುದೇ ಒಂದು ಪ್ರತಿಕ್ರಿಯೆ ಕೊಡೋದಿಲ್ಲ. ಆಕೆಗೆ ಬುದ್ಧಿನೇ ಸರಿ ಇಲ್ವೇನೋ ಅನ್ನೋ ಹಾಗೆ ಹಾಗೆ ನಿಂತಿರ್ತಾಳೆ. ಆಮೇಲೆ ಇನ್ನಾದರೂ ಮಲ್ಕೋ ಚಂದ್ರು ಅಂತ ನಿಧಾನವಾಗಿ ಹೇಳ್ತಾಳೆ. ಹೇಳಿಬಿಟ್ಟು ತನ್ನ ಮಂಚದ ಮೇಲೆ ಮಲ್ಕೊಳ್ತಾಳೆ. ಮಹಡಿಯಲ್ಲಿ ದೀಪ ಉರಿತಾ ಇರುತ್ತೆ. ಅದನ್ನು ಆರಿಸಿ ಬರಲಿಕ್ಕೆ ಅಂದ್ಬಿಟ್ಟು ಚಂದ್ರ ಮೇಲೆ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಆ ಸೋಮಸುಂದರನ ಮುಖ ಇನ್ನೂ ಕಿಟಕಿಲೇ ಇರುತ್ತೆ. ಯಾಕೋ ಅವಳಿಗೆ ಒಂಥರ ಜಿಗುಪ್ಸೆ ಅನಿಸುತ್ತೆ. ಮೆಲ್ಲಗೆ ಕಿಟಕಿ ಬಾಗಿಲನ್ನು ಮುಚ್ತಾಳೆ. ದೀಪವನ್ನು ಆರಿಸಿ ಕೆಳಗಡೆ ಇಳಿದು ಬರ್ತಾಳೆ. ಮತ್ತೆ ಅವಳಿಗೆ ತಂದೆ ನೆನಪು ಬರುತ್ತೆ. ಉಂಗುರವನ್ನು ಸರಿಯಾಗಿ ನೋಡ್ಕೊಳ್ತಾಳೆ. ಜಗ ಜಗ ಹೊಳಿತಾ ಇರುತ್ತೆ ವಜ್ರದ ಹರಳು. ಅದರ ಕಿರಣ ಕಣ್ಣಿನೊಳಗಡೆ ಹೊಕ್ಕು ಕಣ್ಣು ಕೋರೈಸಿದ ಹಾಗೆ ಅನಿಸುತ್ತೆ ಅವಳಿಗೆ. ದೀಪವನ್ನು ಆರಿಸ್ತಾಳೆ. ಬಂದು ಮಂಚದ ಮೇಲೆ ಮಲ್ಕೊಳ್ತಾಳೆ. ತಾಯಿ ಇನ್ನೂ ನಿಡಿಯುಸಿರು ಕಡಿತಾ ಅತ್ತಿತ್ತ ಹೊಸ್ಕಾಡ್ತಾನೆ ಇರ್ತಾಳೆ. ಅವಳಿಗೆ ನಿದ್ದೆ ಹತ್ತಿರೋದಿಲ್ಲ. ಇನ್ನು ಚಂದ್ರನಿಗೆ 20 ವರ್ಷಗಳ ನಂತರ ಮೊದಲ ಬಾರಿಗೆ ತನಗೆ ಜನ್ಮ ಕೊಟ್ಟ ತಂದೆಯನ್ನು ನೋಡಿದಾಗ ಅವಳ ಮನಸ್ಸೆಲ್ಲನೂ ಪುಟ್ಟ ಮಗುವಿನ ಹಾಗೆ ಆಗೋಗಿರುತ್ತೆ. ತಂದೆಯ ದೈವಿಕ ಮುಖವನ್ನು ಸ್ಮರಣೆ ಮಾಡಿಕೊಂಡು ಮೆಲ್ಲ ಮೆಲ್ಲಗೆ ಕಣ್ಣು ಮುಚ್ಕೊತಾಳೆ. ಹಾಗೆ ನಿದ್ದೆಗೆ ಜಾರ್ತಾಳೆ. ಬೆಳಗ್ಗೆ ಅವಳು ಕಣ್ಣು ತೆರೆದಾಗ ತಾಯಿ ಒಳಗಡೆ ಕೆಲಸವನ್ನು ಮೌನವಾಗಿ ಮಾಡ್ತಾ ಇರ್ತಾಳೆ.
ಚಂದ್ರಗೂ ಇವಾಗ ಬಹಳ ಸಂತೋಷ ಆಗ್ತಾ ಇರುತ್ತೆ. ತನ್ನ ಗೆಳತಿಯರಾದ ಮಾಲತಿಗೆ, ಲಲಿತನಿಗೆ, ಸೋಮುಗೆ ಎಲ್ಲರಿಗೂ ತನ್ನ ಜನ್ಮ ವೃತ್ತಾಂತವನ್ನೆಲ್ಲ ತಿಳಿಸಿ ತಾನು ಸೂಳೆಯರ ಹುಡುಗಿ ಅಲ್ಲ ಅಂತ ತೋರಿಸ್ಕೊಡ್ಬೇಕು ಅನ್ನೋ ತಹತಹ ಉಂಟಾಗತ್ತೆ. ಬುಡಕ್ನೆ ಎದ್ದೇಳ್ತಾಳೆ, ಮುಖ ತೊಳೆದು ತಾಯಿ ಮುಂದೆ ಕೂತ್ಕೊತಾಳೆ. ಆದರೆ ತಾಯಿ ಮುಖ ಮಾತ್ರ ಬತ್ತು ಹೋಗಿರುತ್ತೆ. ಯಾಕಮ್ಮ ಹಿಂಗಿದೆಯಾ, ಹುಷಾರಿಲ್ವಾ ಅಂತ ಮಗಳು ಕೇಳ್ತಾಳೆ. ಇಲ್ಲಮ್ಮ, ಹುಷಾರಾಗಿದ್ದೀನಿ ಅಂತ ತಾಯಿ ಹೇಳ್ತಾಳೆ. ಕಾಫಿ, ಬೆಳಗಿನ ದಿನಚರಿ ಎಲ್ಲ ಮುಗಿಯುತ್ತೆ. ಚಂದ್ರ ಕಾಲೇಜಿಗೆ ಹೊರಡೋಕ್ಕೆ ಅಣಿಯಾಗ್ತಾಳೆ. ತಾಯಿ ಮಾತ್ರ ಏನು ಮಾತಾಡದೆ ಅಡುಗೆಯನ್ನು ಮಾಡಿ ಮುಗಿಸಿರ್ತಾಳೆ. ಮಗಳು ಊಟ ಮಾಡಿ ಕಾಲೇಜಿಗೆ ಹೊರಟಾಗ ಮಾತ್ರ ಅವಳು ಮಗಳ ಹತ್ರ ಬಂದು ಮೆಲ್ಲಗೆ ಮಾತಾಡ್ತಾಳೆ. ಚಂದ್ರು, ಒಂದು ಮಾತು ಅಂತ. ಚಂದ್ರ ಚಕಿತಲಾಗಿ ತಲೆ ಎತ್ತಾಳೆ. ಅವಳ ನೋಟದಲ್ಲಿ ಏನು ಅಂತ ಕೇಳ್ತಾಳೆ. ತಾಯಿ ಮೆಲ್ಲಗೆ ಹೇಳ್ತಾಳೆ, ಚಂದ್ರು, ನಿನ್ನೆ ನಿನ್ನ ತಂದೆ ಬಂದದ್ದು ಹೋದದ್ದು ಅವ್ರು ಇಲ್ಲಿ ಹೇಳಿದ್ದು ಯಾವುದನ್ನು ಯಾರ ಹತ್ರನೂ ನೀನು ಹೇಳಬಾರ್ದು ನೋಡು, ಅವ್ವನ ಹತ್ರನೂ ಹೇಳಬಾರ್ದು, ಹೇಳಿದ್ರೆ ನನ್ನ ಆಣೆ ಅಂತಾಳೆ. ಯಾಕಮ್ಮ ಹೇಳಬಾರ್ದು, ಎಷ್ಟು ದಿನ ಆದರೂ ನಾನು ಸೂಳೆನ ಹುಡುಗಿ ಅಂತಲೇ ಅನ್ನಿಸ್ಕೊತಾ ಇರಬೇಕಾ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ನೀನು ಮತ್ತು ಅಜ್ಜಿ ಅಂತ ರೋಷದಿಂದ ಹಲ್ಲು ಕಡಿತಾಳೆ ಚಂದ್ರ. ಅಪರ್ಣೆಗೆ ಕಣ್ಣು ತುಂಬಿ ಬರುತ್ತೆ. ನೋಡು, ನಾ ಹೇಳೋ ಮಾತನ್ನು ಸ್ವಲ್ಪ ನಿಧಾನವಾಗಿ ಕೇಳೋದಾದರೆ ನಾನು ಹೇಳ್ತೀನಿ, ಇಲ್ಲಾಂದರೆ ನನ್ನ ಕೈಲಿ ಆಗೋದಿಲ್ಲ ಬಿಡು ಅಂತ ಹುಸಿ ಮನಸ್ಸನ್ನು ತೋರಿಸ್ತಾಳೆ. ಅದೇನು ಹೇಳ್ತಿ ಹೇಳಿಬಿಡಮ್ಮ, ಒಂದು ಸರ್ತಿ ನೀ ಹೇಳ್ದಾಗ ಕೇಳಿಬಿಡ್ತೀನಿ ಅಂತ ಚಂದ್ರನು ಕೂಡ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಏನಿಲ್ಲ ಚಂದ್ರು, ನೀ ಏನೋ ತಂದೆ ನೋಡಿದೆ ಅನ್ನು ಸಂತೋಷದಾಗೆ ಎಲ್ಲರಿಗೂ ಹೇಳು ಬರ್ತೀಯ, ನಿನಗೇನೋ ಸಂತೋಷ, ಆದರೆ ಅವರು ಕುಲೀನ ಮನೆತನದವರು, ತುಂಬಿದ ಸಂಸಾರ ಇದೆ ಅವ್ರಿಗೆ, ನಾಳೆ ಮಕ್ಕಳು ಮರಿ ಮದುವೆ ಮುಂಜಿ ಇವೆಲ್ಲ ಮಾಡಬೇಕವರು, ಅವ್ರ ಹೆಸ್ರಿಗೊಂದು ಮಸಿ ಬಳಿಬಾರ್ದು ನೋಡು, ನಮ್ಮ ಅವಸ್ಥೆ ಅಂತೂ ಇನ್ನು ಹೀಗೆ ಸೈ, ಆದರೆ ನಾವು ಇನ್ನೊಬ್ಬರ ಬಾಳನ್ನು ಹಾಳು ಮಾಡಬಾರ್ದು ಕಣಮ್ಮ ಅಂತ ಹೇಳಿದಾಗ ಚಂದ್ರ ಒಂದು ಗಳಿಗೆ ಯೋಚನೆ ಮಾಡ್ತಾಳೆ. ಅವಳಿಗೆ ತಕ್ಷಣ ಯಾವುದೂ ಅರ್ಥ ಆಗೋದಿಲ್ಲ, ಕಾಲೇಜ್ಗೂ ತಡ ಆಗಿರುತ್ತೆ. ಹಾಗಾಗಿ ಆಯಿತು, ನಿಧಾನವಾಗಿ ಯೋಚನೆ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಆಗ್ಲಮ್ಮ, ನಾನು ಯಾರಿಗೂ ಹೇಳೋದಿಲ್ಲ ಅಂತ ಬಿಗಿಯಾಗಿ ಹೇಳ್ತಾಳೆ. ತಾಯಿಗೆ ಮಗಳ ಸಿಟ್ಟು ಗೊತ್ತಾಗುತ್ತೆ. ಸಿಟ್ಟು ಮಾಡ್ಕೋಬೇಡ ಚಂದ್ರು, ಅವ್ವನ ಕೈಲಿ ಏನೂ ಹೇಳಬೇಡ, ಬೇರೆಯವ್ರ ಹತ್ರ ಹೇಳಿದ್ರೂ ಅಡ್ಡಿ ಇಲ್ಲ, ಆದರೆ ಅವ್ರ ಊರು ಮತ್ತು ಅವ್ರ ಹೆಸರು ಮಾತ್ರ ಹೇಳಬೇಡ, ಗೊತ್ತಾಯ್ತಾ ಅಂತ ಹೇಳಿದಾಗ ಚಂದ್ರನಿಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ್ಲಮ್ಮ ಅಂತ ಹೇಳಿಬಿಟ್ಟು ಚಪ್ಪಲಿಯನ್ನು ಹಾಕ್ಕೊಂಡು ಹೊರಗಡೆಗೆ ಬರ್ತಾಳೆ. ಅದೇ ಸಮಯಕ್ಕೆ ಸೋಮು ಕೂಡ ಸೈಕಲ್ ತಳ್ಕೊಂಡು ಹೊರಗಡೆಗೆ ಬರ್ತಾನೆ. ಹಾಲಿನ ನೊರೆಯಂತಹ ಬಿಳಿ ಸೀರೆ ಉಟ್ಟು ಹೊರಟ ಚಂದ್ರಳನ್ನು ನೋಡಿ ಅವನಿಗೊಂದು ರೀತಿ ಸಂತೋಷ ಆಗತ್ತೆ. ಏನೋ ಒಂದು ಬಗೆಯಾಗಿ ನಕ್ಕು ಸೈಕಲನ್ನು ಏರ್ತಾನೆ. ಅವಳಿಗೆ ಮುಖಕ್ಕೆ ಬಡ್ದು ಹಂಗೆ ಅನಿಸುತ್ತೆ. ಅವನ ಸಹಜ ನಗೆಯಲ್ಲಿ ಇವಳಿಗೆ ಏನೋ ವ್ಯಂಗ್ಯ ಇದೆಯಾ ಅಂತ ಅನ್ನಿಸ್ತಾ ಇರುತ್ತೆ. ಇವಳು ಒಂದು ರೀತಿಯ ದುಗುಡದಿಂದಲೇ ಹೆಜ್ಜೆ ಹಾಕ್ತಾಳೆ. ಮನಸ್ಸು ಅಸ್ತ್ಯವಸ್ತ್ಯವಾಗಿರುತ್ತೆ. ಆವತ್ತಿನ ದಿವಸ ಅವಳ ಗೆಳತಿ ಮಾಲತಿ ಕಾಲೇಜಲ್ಲಿ ಸಿಕ್ಕೋದಿಲ್ಲ. ಇನ್ನು ಉಳಿದ ಗೆಳತಿಯರ ಜೊತೆಗೆ ಏನು ಹೇಳೋಕ್ಕೂ ಅವಳಿಗೆ ಮನಸ್ಸು ಇರೋದಿಲ್ಲ, ಪಾಠದಲ್ಲೂ ಗಮನವೂ ಇರೋದಿಲ್ಲ. ಸಪ್ಪೆ ಮನದಿಂದ ಮನೆಗೆ ಬರ್ತಾಳೆ. ತಾಯಿ ಜೊತೆಗೆ ಏನು ಮಾತಾಡಬೇಕು ಅಂತ ಕೂಡ ಅವಳಿಗೆ ಗೊತ್ತಾಗೋದಿಲ್ಲ. ಕೈಯಲ್ಲಿದ್ದ ಉಂಗುರವನ್ನು ನೋಡ್ಕೊಳ್ತಾಳೆ. ಹಾಗೆ ಹಿಂದಿನ ದಿನ ಬಂದು ಹೋದ ತಂದೆಯನ್ನು ಕೂಡ ನೆಂತ್ಕೊಳ್ತಾಳೆ. ನಾನು ಅವ್ರ ಮಗಳು, ಆದರೆ ಮಗಳು ಅಂತ ಹೇಳಬಾರ್ದು, ಅವರು ಹೇಳ್ಕೊಳ್ಳೋ ಹಾಗಿಲ್ಲ. ಅಯ್ಯೋ ರಾಮ, ಏನು ಅವಸ್ಥೆನಪ್ಪ ನಮ್ಮದು. ಅಮ್ಮ ನೋಡಿದ್ರೆ ಬ್ರಾಹ್ಮಣರು, ಆದರೆ ಹೆಸರು ಸೂಳೆ. ಅಪ್ಪ ನೋಡಿದ್ರೆ ಬ್ರಾಹ್ಮಣರು, ಆದರೆ ಹೆಸರು ಹೇಳಬಾರ್ದು. ನಾನು ಯಾವ ಜಾತಿ? ಎಲ್ಲ ಹೇಳೋದು ಸೂಳೆ ಅಂತ, ಲೋಕ ನಂಬಿರೋದು ಕೂಡ ಸೂಳೆ ಅಂತ. ಅಯ್ಯೋ ರಾಮ, ನಾನು ಯಾರಿಗೆ ಹೇಳಲಿ, ಏನು ಹೇಳಲಿ, ಹೇಗೆ ಹೇಳಲಿ ಅಂದ್ಬಿಟ್ಟು ಒಂದು ಚಿತ್ರ ವಿಚಿತ್ರವಾದ ನೋವಿನಿಂದ ಚಂದ್ರ ನರಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.